ಹೌದು, ಖಂಡಿತವಾಗ್ಲೂ ಇದು ಸಮಯ. ಬೆಲೆ ಏರಿಕೆ ಇಷ್ಟೊಂದು ಮಾಡ್ತಾ ಹೋಗ್ತಾ ಇದ್ರೆ ನಾವು ಪ್ರತಿಭಟನೆ ಮಾಡಿದ್ರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಭಟನೆಯನ್ನು ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ವಿ, ಆ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರಯತ್ನ ಮಾಡಿದ್ವಿ. ಅದು ಕ- ಪೊಲೀಸರು ತಡೆದಿದ್ದಾರೆ ನಮ್ಮನ್ನು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯದ ಪೂರ್ತ ಜಿಲ್ಲಾ ಮಟ್ಟದಲ್ಲಿ, ಕ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಊರು ಹಳ್ಳಿ ಹಳ್ಳಿಗಳಲ್ಲೂ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊತೀವಿ ಜೆ ಡಿ ಎಸ್ ಕಡೆಯಿಂದ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಬೇರೆ ದಿನ.
ಹೌದು ಹೌದು ಪೆಟ್ರೋಲ್ ಬೆಲೆ ಒಂದು ಏರಿಕೆ ಆಯಿತು ಅಂದರೆ ಜನಜೀವನ ಜ- ಜೀ- ಜನಗಳು ಜೀವನ ನಡೆಸೋದು ಕಷ್ಟ ಆಗುತ್ತೆ. ಎಲ್ಲ ಪ್ರ ಪ್ರತಿಯೊಂದು ಬೆಲೆನೂ ಏರಿಕೆ ಆಗುತ್ತೆ. ಡೀಸೆಲ್ ಬೆಲೆ ಏರಿಕೆ ಆದರೆ ಟ್ರಾನ್ಸ್ಪೋರ್ಟೇಷನ್ ಬೆಲೆ ಏರಿಕೆ ಮಾಡ್ತಾರೆ. ಅಕ್ಕಿ ಬರೋದಾಗಲಿ, ಅಕ್ಕಿ ಗೋಧಿ ಆಗಲಿ, ಯಾವುದೇ ರಫ್ತು ಆಮದಾಗಲಿ, ಎಲ್ಲ ಬೆಲೆಗಳು ಜಾಸ್ತಿ ಆಗುತ್ತೆ.
ಯಾವ ತರ ಹೇಳಿಕೆ ಕೊಟ್ರಿ, ಅದನ್ನು ಒಂದ್ಸತಿ ರೀಕಾಲ್ ಮಾಡ್ಕೊಳ್ಳಿ. ಇದೇ ಮುಖ್ಯಮಂತ್ರಿಗಳು ಇವತ್ತು ನೀವು ಗ್ಯಾರಂಟಿ ನೆಪದಲ್ಲಿ ಇವತ್ತು ಗ್ಯಾರಂಟಿಗೆ ನಿಮ್ಮ ಆರ್ಥಿಕ ಇಲಾಖೆಯ ಪರಿಸ್ಥಿತಿ ಏನು ಅಂತೇಳಿ ಅದನ್ನ ನೀವು ಡಿಫೆಂಡ್ ಮಾಡ್ಕೊಳ್ಳೋ ಸಲುವಾಗಿ ಇವತ್ತು ಸರ್ಕಾರ ದಿವಾಲಿ ಆಗಿದೆ.